ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Horanadu Annapurneshwari Channel ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಮಾತಾಡಬೇಕು ಅಂತ ಅಂದ್ಕೊಂಡಿರೋ ವಿಷಯ ಬಂದು ಹರ್ಬಲ್ ಹೇರ್ ಡೈ ಬಗ್ಗೆ. ನಮ್ಮ S B S herb hair dye ಬಗ್ಗೆ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ಈ ಹೇರ್ ಡೈ ಬಗ್ಗೆ ನಾನು ಸಾಧ್ಯವಾದಷ್ಟು ವಿಡಿಯೋಗಳನ್ನು ಮಾಡಿ ಹಾಕಿದ್ದೀನಿ. ವಿಡಿಯೋನ ಕೆಲವು ಜನ ಕೇಳಿದ್ದೀರಾ, ನೀವು ಯಾವ ರೀತಿ ಅಪ್ಲೈ ಮಾಡ್ಕೋತೀರಾ ಅಂತೆಲ್ಲ ತೋರಿಸಿ ಅಂತೆಲ್ಲ ಕೇಳಿದ್ದೀರಾ, ಅದನ್ನು ಕೂಡ ಮಾಡಿದ್ದೀನಿ. ಮುಂದೆ ಕೂಡ ನಿಮಗೆ ಅದನ್ನು ನಾನು ಶೇರ್ ಮಾಡ್ತೀನಿ ಕೂಡ. ಹಾಗೆ ಇವತ್ತು ನಾನು ಇದರಲ್ಲಿ ಏನು ಸ್ಪೆಷಲಾಗಿ ನಾನು ಹೇಳಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ನಾನು ಈ ಒಂದು ನಮ್ಮ ಹರ್ಬಲ್ ಹೇರ್ ಡೈಗೆ ಆಲ್ರೆಡಿ ನಾನು ಏನೇನೆಲ್ಲ ಒಂದು ಹರ್ಬ್ಸನ್ನು ಹಾಕ್ತೀನಿ ಅಂತ ನಾನು ಆಲ್ರೆಡಿ ತೋರಿಸಿದ್ದೀನಿ. ಹಾಗೆ ಇದ್ರ ಜೊತೆಗೆ ನಾನು ಒಂದು ಹೊಸ ರೀತಿಯಾದ ಒಂದು ಹರ್ಬ್ಸನ್ನು ಕೂಡ ಇವಾಗ ಹಾಕ್ತಾಯಿದ್ದೀನಿ. ಈ ಹರ್ಬ್ಸ್ ಯಾವುದಪ್ಪ ಅಂತ ಹೇಳೋದಾದರೆ ಅಮಲ್ಟಾಸ್ ಅಂತ ಹೇಳ್ಬೋದು. ಈ ಅಮಲ್ಟಾಸ್ ಅನ್ನೋದನ್ನು ಬೇಕಿದ್ರೆ ನೀವು ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿ, ನಮ್ಮ ಕೂದಲಿಗೆ ಇದು ಎಷ್ಟರ ಮಟ್ಟಿಗೆ ಒಳ್ಳೆಯದು ಅಂತ ನಿಮಗೆ ಗೊತ್ತಾಗುತ್ತೆ. ಅಲ್ಲದೆ ಈ ಅಮಲ್ಟಾಸನ್ನು ಬಳಸೋದ್ರಿಂದ ಕೂದಲು ಕಪ್ಪಾಗೋದಕ್ಕೆ ಸಹಾಯ ಮಾಡುತ್ತೆ. ಇದು ಕೂಡ ಒಂದು ಹರ್ಬ್ಸ್, ನೈಸರ್ಗಿಕವಾಗಿ ಸಿಗುವಂಥ ಒಂದು ಪದಾರ್ಥ ಇದು. ಇದು ಇದರಲ್ಲಿ ಯಾವುದೇ ರೀತಿಯಾದ ಇದು ಕೆಮಿಕಲ್ ಏನಲ್ಲ. ಹಾಗಾಗಿ ನಾನು ಇದನ್ನು ಹೇಳ್ತೀನಿ. ಗೊತ್ತಿರೋರಿಗೆ ತುಂಬ ಜನಕ್ಕೆ ಇದ್ರ ಬಗ್ಗೆ ಮಾಹಿತಿ ಇರುತ್ತೆ, ಆದರೆ ಗೊತ್ತಿಲ್ಲದವ್ರಿಗೋಸ್ಕರ ನಾನು ಇದನ್ನು ಹೇಳ್ತಿದ್ದೀನಿ ಅಷ್ಟೇ. ಅಲ್ಲದೆ ಈ ಒಂದು ಅಮಲ್ಟಾಸನ್ನು ನಾವು ಹೇರ್ ಡೈಗೆ ಹಾಗೆ ಹೇರ್ ಆಯಿಲ್ಗೆ ಅದ್ರ ಜೊತೆಗೆ ನಮ್ಮ ಶಾಂಪು ಕೂಡ ನಾವು ಈ ಅಮಲ್ಟಾಸನ್ನು ಬಳಸ್ಕೊಂಡಿದ್ದೀವಿ ಈ ಒಂದು ಬ್ಯಾಚಿಂದ. ಹಾಗೆಯೇ ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕಿಂದ ಯಾರ್ಯಾರು ನಮ್ಮ ಹತ್ರ ಈ ಒಂದು ಪ್ರಾಡಕ್ಟ್ಗಳನ್ನ ತೊಗೊಂಡಿದ್ದೀರಾ, ಬುಕ್ ಮಾಡಿ ತರಿಸ್ಕೊಂಡಿದ್ದೀರಾ, ಅವ್ರಿಗೆಲ್ಲರಿಗೂ ನಾವು ಮಿಕ್ಸ್ ಮಾಡಿರೋಂಥ ಈ ಅಮಲ್ಟಾಸನ್ನು ಮಿಕ್ಸ್ ಮಾಡಿರೋಂಥ ಒಂದು ಇದೇ ಪ್ರಾಡಕ್ಟೇ ಎಲ್ಲರಿಗೂ ತಲುಪಿದೆ. ಇನ್ನು ನಮ್ಮ ಕೂದಲಿಗೆ ಏನೆಲ್ಲ ಪ್ರಯೋಜನ ಇದೆ ಅಂದರೆ, ಕೂದಲು ಉದುರೋದು ಸ್ಟಾಪ್ ಆಗುತ್ತೆ, ಡ್ಯಾಂಡ್ರಫ್ ಇದ್ದರೆ ರಿಮೂವ್ ಆಗುತ್ತೆ, ಹಾಗೆ ಅದ್ರ ಜೊತೆಗೆ ಕೂದಲು ಕಪ್ಪಾಗೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಹಾಗಾಗಿ ನಾನು ಇದನ್ನು ಹಾಕಿದ್ದೀನಿ. ಅಲ್ಲದೆ ನಿಮಗೆಲ್ಲ ಮತ್ತೆ ಒಂದು ಮಾಹಿತಿ ಏನು ಕೊಡಬೇಕು ಅನ್ನೋದಾದರೆ, ನಾವೀಗ ಅಮಲ್ಟಾಸನ್ನು ಹಾಕಿರೋದ್ರಿಂದ ನೀವು ನಮ್ಮ ಹೇರ್ ಡೈನ ನಾನು ಮೊದಲೆಲ್ಲ ತೊಗೊಳ್ಳೋರಿಗೆ ಹೇರ್ ಡೈನ ಹೇಳ್ತಿದ್ದೆ, ನೀವು ಒಂದು ಗಂಟೆ ಟೈಮು ನೀವು ಹೇರ್ ಡೈನ ಅಪ್ಲೈ ಮಾಡಿ ಒನ್ ಅವರ್ ಬಿಟ್ಟು ನಂತರ ನೀವು ವಾಶ್ ಮಾಡಿ, ಆ ನಂತರ ಮಾರನೇ ದಿವಸಕ್ಕೆ ನೀವು ಎಣ್ಣೆ ಅಪ್ಲೈ ಮಾಡಿ ನೀವು ಶಾಂಪು ಹಾಕಿ ವಾಶ್ ಮಾಡಿ ಅಂತ ಹೇಳ್ತಿದ್ವಿ. ಈಗ ಈ ಅಮಲ್ಟಾಸನ್ನು ಹಾಕಿರೋದ್ರಿಂದ ತುಂಬ ಜಾಸ್ತಿ ಸಮಯ ಬಿಡೋ ಅವಶ್ಯಕತೆ ಇಲ್ಲ. ತುಂಬ ಜನ ಕೇಳ್ತಾಯಿದ್ರು, ಮೇಡಮ್ ಒನ್ ಅವರ್ ಬಿಡೋದಕ್ಕಾಗಲ್ಲ, ನಮಗೆ ಸ್ವಲ್ಪ ಕಡಿಮೆ ಸಮಯ ಬಿಟ್ಕೋಬೇಕು, ಹಂಗಾದ ಆ ಥರ ಆಗುತ್ತಾ ಅಂತೆಲ್ಲ ಕೇಳ್ತಿದ್ರಿ. ಅವ್ರಿಗೆ ಇದು ತುಂಬ ಉಪಯೋಗ ಆಗುತ್ತೆ ಅನ್ಕೋತೀನಿ. ಈ ಇಪ್ಪತ್ತೆಂಟನೇ ತಾರೀಕಿಂದ ಈಚೆಗೆ ಇನ್ನು ಮುಂದೆ ಕೂಡ ತಗೊಳ್ಳೋರು ಮಿನಿಮಮ್ ಅದನ್ನು ಒಂದು ಅರ್ಧ ಗಂಟೆ, ತುಂಬ ಜಾಸ್ತಿ ದೊಡ್ಡ ದಪ್ಪ ಕೂದಲಿದೆ ಅಂದರೆ ತುಂಬ ಉದಿ ಇರುತ್ತೆ ಕೂದಲು, ಸ್ಕ್ಯಾಲ್ಪೇ ಕಾಣಿಸಲ್ಲ ಅಷ್ಟು ಉದಿ ಇರುತ್ತೆ ಅಂಥವ್ರುಗಳು ಬೇಕಿದ್ರೆ ನೀವು ಒನ್ ಅವರ್ ಬಿಡ್ಬೋದು, ಮುಕ್ಕಾಲು ಗಂಟೆ ಒನ್ ಅವರ್ ಬಿಡ್ಬೋದು. ನಾರ್ಮಲ್ ಕೂದಲಿರೋ ಅಂಥವರೆಲ್ಲರೂ ಇದನ್ನು ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕಷ್ಟು ಆಗುತ್ತೆ. ಹಾಗೆ ಇದನ್ನು ತುಂಬ ಸಮಯ ಬಿಡೋದ್ರಿಂದ ಸುಮಾರು ಜನ ಹೇಳ್ತಿದ್ರಿ, ಮ್ಯಾಮ್ ನಾವು ಎರಡು ಗಂಟೆ ಬಿಟ್ಟಿದ್ದೀವಿ, ಮೂರು ಗಂಟೆ ಬಿಟ್ಟಿದ್ದೀವಿ, ಆದರೂ ನಮಗೆ ಕಲರ್ ಬಂದಿಲ್ಲ ಅಂತೆಲ್ಲ ಕೇಳ್ತಿದ್ದೀರಾ. ಅಷ್ಟೊತ್ತೆಲ್ಲ ಬಿಡೋ ಅವಶ್ಯಕತೆ ಇಲ್ಲ. ಹಸಿ ಇರುವಾಗಲೇ, ಸ್ವಲ್ಪ ಹಸಿ ಇರುವಾಗಲೇ ತೊಳ್ಕೊಳ್ಳಿ. ಸ್ಕ್ಯಾಲ್ಪ್ಗೆಲ್ಲ ಅದು ಅಂಟ್ಕೋಬಾರ್ದು. ತುಂಬ ತುಂಬ ಸಮಯ ಬಿಟ್ಟರೆ ಅದು ಕೂದಲಿಗೆಲ್ಲ ಅಂಟ್ಕೊಳ್ಳುತ್ತೆ, ಸ್ಕ್ಯಾಲ್ಪ್ಗೆಲ್ಲ ಅಂಟ್ಕೊಳ್ಳುತ್ತೆ. ನೀರು ಹಾಕಿ ಚೆನ್ನಾಗಿ ತಿಕ್ಕಬೇಕಾಗುತ್ತೆ. ತಿಕ್ಕಿದಾಗ ಏನಾಗುತ್ತೆ, ನಮ್ಮ ಹೇರ್ ಕಲರ್ ಏನಿರುತ್ತೆ ಅದು ಬಂದ್ಬಿಡುತ್ತೆ, ತಕ್ಷಣ ಹಸಿ ಇರುವಾಗ ಬಂದ್ಬಿಡುತ್ತೆ. ಹಾಗಾಗಿ ನೀವು ಒಂದು ಅರ್ಧ ಮುಕ್ಕಾಲು ಗಂಟೆ ಬಿಟ್ಟರೆ ಸಾಕು, ಮಿನಿಮಮ್ ಅರ್ಧ ಗಂಟೆ ಸಾಕಾಗುತ್ತೆ. ತುಂಬ ತಿಕ್ಕಿದೆ ಕೂದಲು ಅನ್ನೋವಂಥವ್ರು ನೀವು ಮುಕ್ಕಾಲು ಗಂಟೆ ಅಥವಾ ಒನ್ ಅವರ್ ಬಿಡ್ಬೋದು.
ನಾರ್ಮಲ್ ಹೇರ್ ಇರೋರು ಅರ್ಧ ಗಂಟೆ ಬಿಡ್ಬೋದು. ನಿಮಗೆ ಈ ಒಂದು ಮಾಹಿತಿನ ಕೂಡ ನಾನು ಕೊಡಬೇಕಿತ್ತು, ಹಾಗಾಗಿ ನಾನು ಈ ಒಂದು ಹೇರ್ ಡೈ ವಿಡಿಯೋನ ಮಾಡಿದೆ. ಈ ಹೇರ್ ಹೆರ್ಬಲ್ ಹೇರ್ ಡೈನ ಬಳಸೋದ್ರಿಂದ ನಿಮ್ಗೆ ಯಾವುದೇ ರೀತಿಯಾದ ಈಚಿಂಗ್ ಆಗಲಿ, ಸ್ಕಿನ್ ಡ್ಯಾಮೇಜ್ ಆಗಲಿ, ಹಾಗೆ ಸ್ಕ್ಯಾಲ್ಪ್ ಒಂದು ಬರ್ನಿಂಗ್ ಆಗಲಿ, ಹಾಗೆ ಕೂದಲು ಉದುರೋದಾಗಲಿ, ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ ಆಗಲ್ಲ. ಕಣ್ಣಿನ ಸಮಸ್ಯೆ ಆಗಲಿ, ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ ಆಗಲ್ಲ. ಆದರೆ ನಿಮ್ಗೆ ಇದನ್ನು ಹಾಕಿದ ತಕ್ಷಣವೇ ಬ್ಲ್ಯಾಕ್ ಆಗಬೇಕು ಅಂದರೆ ಸ್ವಲ್ಪ ಕಷ್ಟ. ಯಾಕೆ ಅಂತ ಹೇಳ್ತೀನಿ ಕೇಳಿ. ನೀವು ಕೆಮಿಕಲ್ ಹೇರ್ ಡೈನ ಬಳಸಿರೋ ಬಳಸಿರೋರಾದರೆ ನೀವು ಇದನ್ನು ಹಾಕಿದ ತಕ್ಷಣ ನಿಮಗೆ ಬ್ಲ್ಯಾಕ್ ಆಗಲ್ಲ. ಯಾಕಂದರೆ ನಮ್ಮ ಕೂದಲಲ್ಲಿ ಕೆಮಿಕಲ್ ಇರುತ್ತಲ್ವ, ಕೆಮಿಕಲ್ ಜೊತೆಗೆ ಹರ್ಬಲ್ ಏನಾದರೂ ನಿಮಗೆ ಅಡ್ಜಸ್ಟ್ ಆಗಬೇಕು ಅಂದರೆ ಸ್ವಲ್ಪ ಸಮಯನ ನೀವು ಕೊಡಲೇಬೇಕಾಗತ್ತೆ. ಅದೇ ನೀವು ಏನೂ ನಾವು ಹಚ್ಚೇ ಇಲ್ಲ, ನಾವು ಬರೀ ಹೆನ್ನ ಹಾಕ್ಕೊಂಡಿದ್ವಿ ಅಥವಾ ನಾವೇನೂ ಹಾಕೇ ಇಲ್ಲ ನಮ್ಮ ಕೂದಲಿಗೆ, ನಾವು ಹಾಗೆ ವೈಟ್ ಹೇರ್ಸ್ ಬಿಟ್ಟಿದ್ದೀವಿ, ನಮಗೆ ಕೆಮಿಕಲ್ ಹೇರ್ ಡೈ ಬಳಸೋದಕ್ಕೆ ಭಯ, ಹಾಗಾಗಿ ನಾವು ಬಳಸೇ ಇಲ್ಲ ಅಂತ ತುಂಬ ಜನ ಕೇಳಿ ತರಿಸ್ಕೊಂಡಿದ್ದೀರಾ. ಅವ್ರಿಗೂ ಕೂಡ ತುಂಬ ಒಳ್ಳೆ ರಿಸಲ್ಟನ್ನೇ ಇದು ಕೊಟ್ಟಿದೆ. ಹಾಗೆಯೇ ನೀವು ಕೆಮಿಕಲ್ ಹೇರ್ ಡೈ ಬಳಸ್ತಾ ಇರೋರಾದರೆ ಒಂದು ತ್ರೀ ಫೋರ್ ಟೈಮ್ ಕಂಟಿನ್ಯೂಸ್ ಇದನ್ನು ಅಪ್ಲೈ ಮಾಡಿ. ತಾಳ್ಮೆ ಬೇಕು. ಯಾಕೆ ಅಂದರೆ ಕೆಮಿಕಲ್ ನಮ್ಮ ಕೂದಲಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಸೇರ್ಕೊಂಡಿರುತ್ತೆ, ಹ್ಯಾಶ್ ಕೆಮಿಕಲೆಲ್ಲ ಇರುತ್ತೆ. ಕೆಮಿಕಲ್ ಹೇರ್ ಡೈಗೆ ಏನೇನೆಲ್ಲ ಬಳಸ್ತಾರೆ ಅಂತ ನಾನು ಆಗಲೇ ಹೇಳಿದ್ದೀನಿ. ಪಿ ಪಿ ಡಿ ಆಗ್ಬೋದು, ಅಮೋನಿಯಾ ಆಗ್ಬೋದು, ಸುಮಾರು ಹರ ಸುಮಾರು ಕೆಮಿಕಲ್ಗಳನ್ನು ಬಳಸಿ ಅವರು ಹೇರ್ ಡೈಗಳನ್ನು ಪ್ರಿಪೇರ್ ಮಾಡಿರ್ತಾರೆ. ಈ ಹೇರ್ ಡೈನ ನೀವು ಕೆಮಿಕಲ್ ಇರುವಂಥ ಹೇರ್ ಡೈನ ನೀವು ಕೂದಲಿಗೆ ತುಂಬ ವರ್ಷಗಳಿಂದ ಬಳಸ್ಬಿಟ್ಟು ಸಡನ್ನಾಗಿ ಹರ್ಬಲ್ ಹೇರ್ ಡೈಯಿಂದ ನಿಮ್ಗೆ ಅದೇ ಕಲರ್ ಎಕ್ಸ್ಪೆಕ್ಟ್ ಮಾಡಿದ್ರೆ ಖಂಡಿತ ಬರಲ್ಲ. ಈ ಹೇರ್ ಡೈನ ನಿಮಗೆ ಅಡ್ಜಸ್ಟ್ ಆಗಬೇಕು ಅಂದರೆ ನೀವು ಕಡಿಮೆ ಅಂದರೆ ಒಂದು ತ್ರೀ ಫೋರ್ ಟೈಮ್ ಇದನ್ನು ಅಪ್ಲೈ ಮಾಡಲೇಬೇಕು. ತುಂಬ ಹ್ಯಾಶ್ ಕೆಮಿಕಲ್ ಇದ್ದರೆ ನೀವು ಇನ್ನೂ ಒಂದೆರಡು ಸಾರಿ ಅಪ್ಲೈ ಮಾಡಿದ್ರು ನಿಮಗೇನೂ ಸಮಸ್ಯೆ ಇಲ್ಲ. ಯಾಕಂದರೆ ನಿಮಗೆ ಸ್ಕ್ಯಾಲ್ಪ್ಗಾಗಲಿ ಸ್ಕಿನ್ಗಾಗಲಿ ಏನೂ ಡ್ಯಾಮೇಜ್ ಆಗದೆ ಇರೋದ್ರಿಂದ ಧೈರ್ಯವಾಗಿ ನೀವು ಇದನ್ನು ಬಳಸ್ಬೋದು. ಯಾವುದೇ ರೀತಿಯಾದ ಒಂದು ಸಣ್ಣ ಡ್ಯಾಮೇಜ್ ಕೂಡ ನಿಮಗೆ ಆಗಲ್ಲ. ತುಂಬ ಸಮಯ ಬಿಡಬೇಡಿ, ಯಾಕಂದರೆ ಕೂದಲಿಗೆ ಅಂಟು ಬಿಡುತ್ತೆ. ಯಾಕಂದರೆ ಬ ಸ್ಕ್ಯಾಲ್ಪ್ಗೆ ಅಂಟ್ಕೊಂಡಾಗ ನಾವು ಕೂದಲಿಗೆ ನೀರು ಹಾಕಿ ಜಾಸ್ತಿ ಸಮಯ ನೀರು ಹಾಕಿ ತಿಕ್ಕಿ ಹೋಗಿ ಇದು ಮಾಡಿದಾಗ ಆವಾಗಲೂ ಏನೂ ಡ್ಯಾಮೇಜ್ ಆಗಲ್ಲ. ಆದರೆ ತಿಕ್ಕಿದಾಗ ಕಲರು ಜೊತೆಗೆ ಬಂದ್ಬಿಡುತ್ತೆ. ಹಾಗಾಗಿ ಹೇಳ್ತಿದ್ದೀನಿ, ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕಾಗುತ್ತೆ ಅಂತ ಹೇಳ್ತೀನಿ. ಅಮಲ್ಟಾಸ್ ತುಂಬ ಚೆನ್ನಾಗಿ ಕೆಲಸನ ಮಾಡುತ್ತೆ ನಮ್ಮ ಕೂದಲಿಗೆ. ಆದರೆ ಅಮಲ್ಟಾಸನ್ನು ಬಳಸೋ ವಿಧಾನ ಗೊತ್ತಿರಬೇಕು. ಅಮಲ್ಟಾಸ್ ತುಂಬ ಜಾಸ್ತಿ ಪ್ರಮಾಣದಲ್ಲಿ ಬಳಸೋ ಹಾಗಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾನು ಈ ಮಾಹಿತಿ ಕೂಡ ಕೊಡ್ತಿದ್ದೀನಿ.
ಹಾಗೆಯೇ ನಾನು ಏನೇನೋ ಹರ್ಬ್ಸ್ಗಳನ್ನು ಹಾಕಿದಿ ಒಂದು ಹೇರ್ ಡೈನ ಪ್ರಿಪೇರ್ ಮಾಡಿದ್ದೀನಿ ಅಂತ ಆಲ್ರೆಡಿ ನೋಡಿದ್ದೀರಾ. ಮಿಸ್ ಮಾಡದೆ ಈ ಒಂದು ಪ್ರಾಡಕ್ಟ್ ಏನಾದರೂ ನಿಮಗೆ ಬೇಕು ಅನ್ನೋದಾದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಫೋನ್ ಮಾಡ್ಬೋದು ಅಥವಾ ವಾಟ್ಸಪ್ ಮಾಡಿ ಬುಕ್ ಮಾಡಿ ನೀವು ತರಿಸ್ಕೋಬೋದು. ನಮ್ಮ ಪ್ರಾಡಕ್ಟ್ ಯಾವುದೇ ಬೇಕಿದ್ದರೂ ನೀವು ಫೋನ್ ಮಾಡಿ ಬುಕ್ ಮಾಡಿ ತರಿಸ್ಕೋಬೋದು, ಅದು ವಾಟ್ಸಪ್ ಮಾಡಿ ಕೂಡ ನೀವು ತರಿಸ್ಕೋಬೋದು ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಇನ್ನೂ ಹೊಸ ಹೊಸ ರೀತಿಯಾದ ಒಂದು ಒಂದು ಯೋಜನೆಗಳನ್ನು ಹಾಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಾನು ನಿಮ್ಮ ನಿಮ್ಮ ಜೊತೆ ಅದನ್ನೆಲ್ಲ ಶೇರ್ ಮಾಡ್ತಾ ಹೋಗ್ತೀನಿ. ಮಿಸ್ ಮಾಡದೆ ನಮ್ಮ ಚಾನಲನ್ನು ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ತಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದ.